ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ದಿನ ಅಗಸೆ ಬೀಜದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. agase beeja ಅಂದರೆ ಭೂಲೋಕದ ಅಮೃತ ಅಂತ ನಾವು ಹೇಳಿದರೆ ಏನು ಅಷ್ಟು ಅತಿಶಯೋಕ್ತಿ ಅಲ್ಲ ಅಂತ ಅನ್ನಿಸ್ತದೆ. ಯಾಕಂದರೆ ಅಗಸೆ ಬೀಜದ ಆರೋಗ್ಯದ ಲಾಭಗಳನ್ನು ನೀವು ತಿಳಿದ್ರೆ ಅಚ್ಚರಿ ಪಡ್ತೀರ. ದೊಡ್ಡ ದೊಡ್ಡ ರೋಗಗಳು, ಹೃದಯದ ಸಮಸ್ಯೆ, ಹೃದಯದ ಸಮಸ್ಯೆ ಜೊತೆ ಕ್ಯಾನ್ಸರ್ ಸಮಸ್ಯೆ, ಆ ಕ್ಯಾಲ್ಸಿಯಂ ಕೊರತೆಯಿಂದ ಬರ್ತಕ್ಕಂಥ ಹಲವಾರು ರೋಗಗಳು, ಒಮೆಗಾ ತ್ರೀ ಒಮೆಗಾ ಸಿಕ್ಸ್ ಒಂದು ಅಸಮತೋಲನದಿಂದ ಕೊರತೆಯಿಂದ ಬರ್ತಕ್ಕಂಥ ನೂರಾರು ಆರೋಗ್ಯದ ಸಮಸ್ಯೆಗಳನ್ನು ನಿವಾರಿಸುವ ದಿವ್ಯ ಸಂಜೀವಿನಿ ಅಂತ ಹೇಳಿದರೆ ಅಗಸೆಯನ್ನು ತಪ್ಪಾಗ್ಲಿಕ್ಲಾರ್ದು ಅಂತ ಹೇಳ್ಬೋದು. ಹಾಗೆ ಇಂತಹ ಒಂದು ಅಗಸೆ ಅದನ್ನು ನಾವು ಹೇಗೆ ಸೇವನೆ ಮಾಡೋದು, ಅದರಲ್ಲಿ ಯಾವೆಲ್ಲ ಪೋಷಕ ಅಂಶಗಳಿದ್ದಾವೆ ಅನ್ನೋದನ್ನು ನೋಡೋದಾದರೆ, ಅಗಸೆಯಲ್ಲಿ ನಮಗೆ ಈ ವೆಜಿಟೇರಿಯನ್ ಜನರಿಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಎಲ್ಲೂ ಅವೈಲೇಬಲ್ ಆಗೋದಿಲ್ಲ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೊರತೆಗೆ ನಾನ್ ವೆಜ್ಜೇ ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ. ಫ್ಯಾಟಿ ಆಸಿಡ್ಗಳಲ್ಲಿ omega three omega six fatty ಆಸಿಡನ್ನು ಇದು ಹೊಂದಿದೆ. ಕ್ಯಾಲ್ಸಿಯಂ ಹೇರಳವಾಗಿ ಇದರಲ್ಲಿ ನಾವು ಕಾಣ್ಬೋದು. ಪೊಟ್ಯಾಷಿಯಂ, ರೈಬೋಫ್ಲೋವಿನ್, ಥೈಮಿನ್, ಜಿಂಕ್ ಹಾಗೂ ಪ್ರೋಟೀನ್ ಅಂಶ, ಐರನ್ ಅಂಶ, ವಿಟಮಿನ್ಸ್ಗಳ ಅಂಶ, ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಸತ್ವಗಳು, ಇಷ್ಟೆಲ್ಲ ಪೋಷಕ ತತ್ವಗಳನ್ನು ಹೊಂದಿರತಕ್ಕಂಥ the best aunty accident ಮತ್ತು ನೈಟ್ರಿಕ್ ಆಕ್ಸೈಡಿನ ಒಂದು ಔಷಧಿ ತತ್ವಗಳನ್ನು ಹೊಂದಿರತಕ್ಕಂಥ ಒಂದು ಆಹಾರದ ಪ್ರಮುಖವಾಗಿರ್ತಕ್ಕಂಥ ಒಂದು ಪದಾರ್ಥ ಅಂತ ಹೇಳಿದ್ರೆ ಅದು agase beeja. ಈ ಅಗಸೆ ಬೀಜವನ್ನು ಒಂದು ದಿನಕ್ಕೆ ನಾವು ಒಂದರಿಂದ ಎರಡು ಚಮಚದವರೆಗೂ ಸೇವನೆ ಮಾಡ್ಬೋದು. ಅದನ್ನು ಔಷಧಿ ರೂಪದಲ್ಲಿ ಸೇವನೆ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿಧಿಯನ್ನು ನಾನು ನಿಮಗೆ ಇವತ್ತು ಹೇಳಿಕೊಡ್ತಾ ಇದ್ದೇನೆ.
ಒಂದು ಚಮಚ ಅಗಸೆ ಬೀಜವನ್ನು ರಾತ್ರಿ ನೀರಿನಲ್ಲಿ ನೆನೆಸಿ, ನೆನೆಸಿರ್ತಕ್ಕಂಥ ಆ ಅಗಸೆ ಬೀಜವನ್ನು ಏನು ಮಾಡಬೇಕು, ಮಿಕ್ಸಿಗೆ ಹಾಕಬೇಕು. ಅದು ಪೇಸ್ಟ್ ಥರ ಆಗುತ್ತೆ. ಅದರಲ್ಲಿ ನೀವೇನು ಹಾಕಬೇಕು, ಅರ್ಧ ಗ್ಲಾಸು ಅಥವಾ ಒಂದು ಗ್ಲಾಸು ಮೊಸರು ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡೋದ್ರಿಂದ ಸಂಪೂರ್ಣವಾಗಿ ಆ ಒಂದು ಅಗಸೆ ಬೀಜದ ಚಟ್ನಿ ಆಗಿರ್ತಕ್ಕಂಥ ಒಂದು ಆ ಒಂದು ಪೇಸ್ಟ್ ಥರ ಆಗಿರ್ತಕ್ಕಂಥದ್ದು ಅದೆಲ್ಲ ಮಜ್ಜಿಗೆಯಲ್ಲಿ ಅಥವಾ ಮೊಸರಿನಲ್ಲಿ ಬೆರೆತು ಹೋಗ್ಬಿಡ್ತದೆ. ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ನೀವು ಕುಡಿದು ನೋಡಿ, ಅದು ಅದ್ಭುತ. ನಿಮ್ಮ ಜೀವನದಲ್ಲಿ ನಿಮಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರೋ ರೋಗಗಳನ್ನು ಅದು ತಡೆಗಟ್ಟುತ್ತದೆ. ಮುಖ್ಯವಾಗಿ ಕಿಡ್ನಿ ರೋಗಗಳನ್ನು ಬರದಂತೆ ತಡೀತದೆ. ಲಿವರನ್ನು ಸಂಪೂರ್ಣವಾಗಿ ಕ್ರಿಯಾಶೀಲವಾಗಿಡ್ತದೆ. ಬಿ ಪಿ, ಶುಗರು, ಹೃದಯದ ಸಮಸ್ಯೆ, ಮೆದುಳಿನ ತೊಂದರೆಗಳು ಸಂಪೂರ್ಣವಾಗಿ ಈ ಪ್ರೋಗ್ರಾಮಿಂಗ್ ಮಾಡ್ತಕ್ಕಂಥ ಅಂಗಗಳು kidney, liver, pancreas, gall bladder, brain ಹಾಗೂ ಸಣ್ಣ ಕರಳುಗಳು ಇವೆಲ್ಲವುಗಳನ್ನು ಕ್ರಿಯಾಶೀಲವಾಗಿಡ್ತಕ್ಕಂಥ ದಿವ್ಯ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು agase beeja. ಇದನ್ನು ತಾವು ಸಹಜವಾಗಿ ಒಂದು ಯಾವುದೂ ಕಷ್ಟ ಇಲ್ಲದೆ ಇಷ್ಟು ಸುಲಭವಾಗಿ ಇದನ್ನು ಔಷಧಿಯ ರೂಪದಲ್ಲಿ ಸೇವನೆ ಮಾಡ್ಬೋದು. ಇದರ ಸೇವನೆಯಿಂದ ಸೆಲ್ಯುಲಾರ್ ಲೆವೆಲಲ್ಲಿ, ಅಂದರೆ ಕೋಶ ಕೋಶಗಳ ಒಳಗಿರ್ತಕ್ಕಂಥ ಎಲ್ಲ ಒಂದು ಅಸಮತೋಲನಗಳನ್ನು ಸೆಲ್ಯುಲಾರ್ ಲೆವೆಲ್ ಕ್ಲೆನ್ಸಿಂಗು, ಸೆಲ್ಯುಲಾರ್ ಲೆವೆಲಲ್ಲಿ ಎನರ್ಜಿಯನ್ನು ಇದು, ಶಕ್ತಿಯನ್ನು ಇದು ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಅಂದರೆ ಸಂಪೂರ್ಣ ಸ್ವಚ್ಛ ಮಾಡ್ತದೆ ಶರೀರನ, ಸಂಪೂರ್ಣವಾಗಿ ಶರೀರವನ್ನು ಇದೇನು ಮಾಡ್ತದೆ, ಪೋಷಣೆಯನ್ನು ಕೂಡ ಮಾಡ್ತದೆ. ಸ್ವಚ್ಛ ಮಾಡೋದು ಇದೆ, ಪೋಷಣೆ ಮಾಡೋದು ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗಿ ಬರ್ತಾ ಇರತಕ್ಕಂಥ ಹೃದಯಾಘಾತದ ಸಮಸ್ಯೆಗಳು ಇದರಿಂದ ತಡೆಗಟ್ಟಬಹುದು. ಹೃದಯಾಘಾತವನ್ನು ತಡೆಗಟ್ಟತಕ್ಕಂಥ ಶಕ್ತಿ ಇದರಲ್ಲಿದೆ. ಯಾಕಂದರೆ ಇದು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡನ್ನು ಹೇರಳವಾಗಿ ಹೊಂದಿದೆ. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡಿನ ಕೊರತೆಯನ್ನು ಹೆಚ್ಚು ಸಸ್ಯಾಹಾರಿಗಳು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಸಸ್ಯಾಹಾರದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ತುಂಬ ಕಮ್ಮಿ ಸಿಗೋದು. ಆದರೆ ಈ ಅಗಸೆ ಬೀಜದಲ್ಲಿ ನಮಗೆ ಹೇರಳವಾಗಿ ನಮಗೆ ಬೇಕಾದಷ್ಟು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಡು ಒಂದು ಚಮಚ ಒಂದು ಅಗಸೆ ಬೀಜದಲ್ಲಿ ಸಿಕ್ಬಿಡ್ತದೆ. ಇದನ್ನು ವರ್ಷಕ್ಕೆ ಈ ರೀತಿಯಾಗಿ ನಾನು ಹೇಳಿದ್ನಲ್ಲ, ಆ ಥರ ಪೇಸ್ಟ್ ಮಾಡಿ ನೆನೆಸಿರ್ತಕ್ಕಂಥದ್ದು ಮೊಸರು ಜೊತೆಗೆ ಅಥವಾ ಮಜ್ಜಿಗೆ ಜೊತೆಗೆ ಸೇರಿಸ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದು. ಇದನ್ನು ಅಟ್ಲೀಸ್ಟ್ ಮೂರು ತಿಂಗಳಾದರೂ ಮಾಡಬೇಕು.
ಇದನ್ನು ಬೇಸಿಗೆ ಕಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಅದ್ಭುತವಾಗಿ ನಿಮ್ಮ ಶರೀರದಲ್ಲಿ ಈ ಹೃದಯದ ಕಾರ್ಯಕ್ಷಮತೆ ಗಟ್ಟಿಯಾಗುತ್ತೆ. ಬೋನ್ಸ್, ಎಲುಬುಗಳನ್ನು ಇದು ತುಂಬ ಕ್ರಿಯಾಶೀಲಗೊಳಿಸುತ್ತೆ. ನಮ್ಮ ಕ್ಯಾಲ್ಸಿಯಂ ವ್ಯವಸ್ಥೆಯನ್ನು ಗಟ್ಟಿಯಾಗಿರ್ತಕ್ಕಂಥ ಒಂದು ಮೂಲ ಆಹಾರ ಅಂತ ಹೇಳ್ಬೋದು. ಕ್ಯಾಲ್ಸಿಯಂ ಅಂತ ಹೇಳಿದ್ರೆ ಕೇವಲ ಮೂಳೆಗಳಿಗೆ ಮಾತ್ರ ಶಕ್ತಿ ತುಂಬೋದಲ್ಲ, ಕ್ಯಾಲ್ಸಿಯಮಿಂದ ಮೆದುಳು ಕೂಡ ಕ್ರಿಯಾಶೀಲವಾಗಿರ್ತದೆ. ಕ್ಯಾಲ್ಸಿಯಮಿಂದ ನಮ್ಮ ಹೃದಯ, ಶ್ವಾಸಕೋಶ, ನಮ್ಮ ಕಿಡ್ನಿ, ಲಿವರು, ಮಾಂಸಖಂಡಗಳು, ನರನಾಡಿಗಳು ಇವೆಲ್ಲವುಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ಗೆ calcium is very essential and very important ಅಂತ ಹೇಳ್ಬೋದು. ಅಂದರೆ ಕ್ಯಾಲ್ಸಿಯಂ ಅಂಶ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಪ್ರಧಾನವಾಗಿರ್ತಕ್ಕಂಥದ್ದು. ಇದನ್ನು ಸರಿಯಾಗಿ ತಿಳ್ಕೋಬೇಕು. ಇನ್ನು ಇದಾದ ಮೇಲೆ ಕ್ಯಾಲ್ಸಿಯಂ ಅಂಶವನ್ನು ಹೊಂದಿರತಕ್ಕಂಥ ಈ ಒಂದು ಅಗಸೆ ಬೀಜವನ್ನು ತಿನ್ನೋದ್ರಿಂದ ಇಮ್ಯುನಿಟಿ ಅಂತಕ್ಕಂಥದ್ದು ಭಾಳ ಚೆನ್ನಾಗಿ ಕ್ರಿಯಾಶೀಲವಾಗ್ತದೆ. ಯಾಕಂದರೆ ಇದರಲ್ಲಿರ್ತಕ್ಕಂಥ ಆ ಒಂದು ಮಿನರಲ್ಸ್ಗಳಾಗಿರ್ಬೋದು, ಹಾಗೂ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಹಾಗೂ ಈ ಒಂದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಆಗಿರ್ಬೋದು, ಇವೆಲ್ಲವುಗಳು ಸೇರಿ ನಮ್ಮ ಇಮ್ಯುನಿಟಿ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಕ್ರಿಯಾಶೀಲಗೊಳಿಸ್ತವೆ. ಈ ಇಮ್ಯುನಿಟಿ ಸಿಸ್ಟಮ್ ಯಾರಲ್ಲಿ ಕ್ರಿಯಾಶೀಲವಾಗಿರ್ತದೆ ಅವರು ಯಾವ ಸಮಸ್ಯೆಗಳಿಂದನೂ ಕೂಡ ಹೆದರಬೇಕಾಗಿರುವ ಅವಶ್ಯಕತೆ ಇಲ್ಲ. ಯಾವುದೇ ಸಮಸ್ಯೆ ಬಂದರೂ ಕೂಡ ಇಮ್ಯುನಿಟಿ ಗಟ್ಟಿಯಾಗಿದ್ದರೆ, ಸ್ಟ್ರಾಂಗ್ ಆಗಿದ್ದರೆ ಅದು ಬಂದ ಹಾದಿಗೆ ಸುಂಕ ಇಲ್ಲ ಅನ್ನೋ ರೀತಿಲಿ ವಾಸಿಯಾಗಿಬಿಡ್ತದೆ. ಅಷ್ಟೊಂದು ಶಕ್ತಿ ಈ ಒಂದು ಇಮ್ಯುನಿಟಿಯಲ್ಲಿ ಅಡಗಿರ್ತಕ್ಕಂಥದ್ದು. ಅದಕ್ಕೆ ಇಮ್ಯುನಿಟಿ ನಮ್ಮ ಮೊದಲನೇ ಡಾಕ್ಟ್ರು. ಇಮ್ಯುನಿಟಿ ಅಂತಕ್ಕಂಥದ್ದೇ ನಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಆರೋಗ್ಯದ ಮೂಲ ಕೇಂದ್ರ. ಆ ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅಗಸೆ ಬೀಜವನ್ನು ಹೀಗೆ ಪೇಸ್ಟ್ ಮಾಡಿ ಮಜ್ಜಿಗೆ ಅಥವಾ ಮೊಸರಿನಲ್ಲಿ ಕುಡಿಯೋದ್ರಿಂದ ಸಪ್ತ ಧಾತುಗಳ ಒಂದು ಸ್ವಚ್ಛತೆಯ ಜೊತೆಗೆ ಬಲ ವೃದ್ಧಿಯಾಗುತ್ತೆ. ಹಾಗೂ ಇದು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ವಾತಜನ್ಯವಾಗಿ ಮತ್ತು ಕಫಜನ್ಯವಾಗಿ ಬರುವ ರೋಗಾದಿಗಳನ್ನು ಇದು ನಿವಾರಣೆ ಮಾಡುತ್ತದೆ. ಹಾಗೂ ಕಿಡ್ನಿಯ ನೆಫ್ರಾನ್ಸ್ ಆ ಒಂದು ಕೋಶಗಳನ್ನು, ನೆಫ್ರಾನ್ಸ್ ಜೀವಕೋಶಗಳು ಅಂತ ಹೇಳ್ತಾರೆ, ನೆಫ್ರ ನೆಫ್ರೋ ನೆಫ್ರೋಟಿಕ್ ಸೆಲ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ಕಿಡ್ನಿ ಜೀವಕೋಶಗಳು ಅಂತ ಕನ್ನಡದಲ್ಲಿ ಕರಿಬೋದು.
ಅವುಗಳನ್ನು ತುಂಬ ಕ್ರಿಯಾಶೀಲಗೊಳಿಸುತ್ತೆ. ಕಿಡ್ನಿ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಪ್ರಿಕಾಷನ್ ಆಗಿ ಬರಬಾರ್ದು ಅಂತಕ್ಕಂಥ ಒಂದು ಮುಂದಾಲೋಚನೆಯಿಂದ ನಾವು ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಈ ಒಂದು ಪೇಯವನ್ನು ಕುಡಿಯೋದು ಬಹಳ ಒಳ್ಳೆಯದು. ಈ ಪೇಯವನ್ನು ಕುಡಿಯೋದ್ರಿಂದ, ಆ ಒಂದು ಅಗಸೆ ಬೀಜದ ಪೇಯದಿಂದ ಕಿಡ್ನಿ ಜೀವಕೋಶಗಳು ತುಂಬ ಗಟ್ಟಿಯಾಗ್ತವೆ, ಕ್ರಿಯಾಶೀಲ ಆಗ್ತವೆ. ಹಾಗೆ ರಕ್ತಹೀನತೆಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಕೂಡ ಇದರ ಸೇವನೆಯಿಂದಾಗಿ ರಕ್ತಹೀನತೆಯನ್ನು ಗುಣಪಡಿಸ್ಕೊಳ್ಳಬಹುದು. ಯಾಕೆಂದರೆ ಐರನ್ ಅಂಶ ಇದರಲ್ಲಿ ಇದೆ. ಹಾಗೂ ಜಾಯಿಂಟ್ಸ್ ಪೇನ್, ತುಂಬ ಜಾಯಿಂಟ್ಸ್ ಪೇನಿಂದ ಬಳಲ್ತಾ ಇರ್ತಾರೆ. ಸಂಧಿವಾತ ಮತ್ತು ಆಮವಾತವನ್ನು ನಿಯಂತ್ರಣಕ್ಕೆ ತರತಕ್ಕಂಥ ಶಕ್ತಿಯನ್ನು ಈ ಒಂದು agase beeja ಹೊಂದಿದೆ. ಈ ಬೀಜದ ಸೇವನೆಯ ಜೊತೆಗೆ ಏನು ಮಾಡಬೇಕು, ನೀವು ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಂಡ್ರೆ ಇನ್ನಷ್ಟು ಬೇಗ ನಿಮಗೆ ಲಾಭ ಸಿಗ್ತದೆ. ಹಾಗೆಯೇ ಅಗಸೆ ಬೀಜದ ಸೇವನೆಯಿಂದಾಗಿ ಮುಖ್ಯವಾಗಿ ನಿಮ್ಮಲ್ಲಿ ಮಲಬದ್ಧತೆಯ ಸಮಸ್ಯೆ, ಅಜೀರ್ಣದ ಸಮಸ್ಯೆ ದೂರ ಆಗ್ತದೆ. ಈ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಗಳೇ ಸರ್ವ ರೋಗಗಳಿಗೂ ಮೂಲ ಮೂಲ ಕಾರಣ ಅಂತ ನಾವು ಪದೇ ಪದೇ ಹೇಳ್ತೇವೆ. ಅದಕ್ಕಾಗಿ ಇದರ ಸೇವನೆಯಿಂದಾಗಿ ಅಂತಹ ಒಂದು ಸಮಸ್ಯೆಗಳಿಂದ ಕೂಡ ನಾವು ದೂರ ಆಗ್ಬೋದು. ಅಜೀರ್ಣದ ಸಮಸ್ಯೆ ಇರ್ತಕ್ಕಂಥವ್ರು, ಮಲಬದ್ಧತೆ ಸಮಸ್ಯೆ ಇರ್ತಕ್ಕಂಥವ್ರು ನೆನೆಸಿರ್ತಕ್ಕಂಥ ಇವಾಗ ಅಗಸೆ ಬೀಜವನ್ನು ಚಟ್ನಿ ಮಾಡಿ ಅದನ್ನು ಮೊಸರು ಅಥವಾ ಮಜ್ಜಿಗೆಯಲ್ಲಿ ಸೇರಿಸ್ಕೊಂಡು ಕುಡಿಯೋದ್ರಿಂದ ಆ ಒಂದು ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆನೂ ಕೂಡ ನಾವು ದೂರ ಮಾಡಿಕೊಳ್ಬಹುದು. ಹಾಗೂ ಚರ್ಮದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಚರ್ಮ ರೋಗಗಳನ್ನು ಇದು ಬರದಂತೆ ತಡೀತದೆ. ಭಾಳ ಚೆನ್ನಾಗಿ ಚರ್ಮ ಪಳಪಳ ಹೊಳಿಬೇಕು, ತುಂಬ ಬ್ರೈಟಾಗಿ ಕಾಣಿಸ್ಬೇಕಂದ್ರೂ ಈ ಒಂದು ಅಗಸೆ ಬೀಜದ ಮಜ್ಜಿಗೆ ಅಥವಾ ಮೊಸರನ್ನು ಕುಡಿಲಿಕ್ಕೆ ಬಹಳ ಒಳ್ಳೆಯದು. ಮೆದುಳು ಫಂಕ್ಷನ್ಸಲ್ಲಿ ಯಾವುದೇ ಇಂಬ್ಯಾಲೆನ್ಸ್ ಆಗದಿರೋ ರೀತಿಯಲ್ಲಿ ಮೆದುಳಿನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯೂ ಇದರಲ್ಲಿದೆ. ಯಾಕಂದರೆ ಇದರಲ್ಲಿ ಬ್ರೈನ್ ಸೆಲ್ಸ್ಗಳನ್ನ, ಬ್ರೈನ್ ಜೀವಕೋಶಗಳನ್ನ, ಮೆದುಳಿನ ಜೀವಕೋಶಗಳನ್ನ ತುಂಬ ಕ್ರಿಯಾಶೀಲಗೊಳ ಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ಕಾಣ್ಬೋದು. ಹಾಗೆಯೇ ಇದನ್ನು ಯಾರು ಸೇವಿಸಬಾರದು ಅಂತ ಒಂದು ಪ್ರಶ್ನೆ ಎದುರಾಗ್ತದೆ. ಎಲ್ಲರೂ ಸೇವಿಸಬಹುದು, ಆದರೂ ಸಹ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಸ್ತನಪಾನ ಮಾಡಿಸುವ ಸ್ತ್ರೀಯರು ಹಾಗೂ ಗರ್ಭಿಣಿ ಸ್ತ್ರೀಯರು, ಜೊತೆಗೆ ಏನಾದರೂ ದೊಡ್ಡ ದೊಡ್ಡ ಆಪ್ರೇಷನ್ ಆಗಿರ್ತಕ್ಕಂಥವ್ರು ವೈದ್ಯರ ಸಲಹೆಗನುಸಾರವಾಗಿ ಇದನ್ನು ಸೇವಿಸಬಹುದು. ಇನ್ನು ಅಗಸೆ ಬೀಜದ ಚಟ್ನಿಯನ್ನು ಕೂಡ ಸೇವಿಸ್ತಕ್ಕಂಥ ರೂಢಿ ನಮ್ಮ ದೇಶದಲ್ಲಿದೆ, ಅದು ಬಹಳ ಒಳ್ಳೆಯದು. ಆದರೆ ಅದನ್ನು ನೆನೆಸಿ ಅದನ್ನು ಪೇಸ್ಟ್ ಮಾಡಿ ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಕುಡಿದ್ರೆ ಅದರ ಪರಿಪೂರ್ಣ ಲಾಭ ಸಿಗ್ತದೆ. ಚಟ್ನಿ ಕೂಡ ಆರೋಗ್ಯಕರವಾಗಿರ್ತಕ್ಕಂಥದ್ದೇ. L D L, V L D L, ಆಮೇಲೆ ಟ್ರೈಗ್ಲಿಸರೈಡ್, ಕೊಲೆಸ್ಟ್ರಾಲ್ ಅಂತ ಏನು ಕೊ ಕೆಟ್ಟ ಒಂದು ಕೊಬ್ಬಿನ ಅಂಶಗಳಿದಾವಲ್ಲ, ಅವನ್ನೆಲ್ಲ ಸ್ವಚ್ಛ ಮಾಡಿ ಡಯಾಬಿಟಿಸನ್ನು ರಿವರ್ಸ್ ಮಾಡೋದ್ರಲ್ಲಿ, ಬಿ ಪಿಯನ್ನು ರಿವರ್ಸ್ ಮಾಡೋದ್ರಲ್ಲಿ ಅಗಸೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಹಾಗೆಯೇ ಅಗಸೆ ಬೀಜದ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಚಟ್ನಿ ಜೊತೆಗೆ ಅಗಸೆ ಬೀಜದಿಂದ ತಾವು ಏನು ಮಾಡ್ಕೊಳ್ಬೋದು ಅಂದರೆ ಒಂಥರ ಸ್ನ್ಯಾಕ್ಸ್ ಥರನೂ ಮಾಡ್ಕೊಳ್ಬೋದು. ಅದನ್ನು ಹುರಿಬಾರ್ದು, ಹುರಿದೇನೆ ಅಗಸೆ ಬೀಜವನ್ನು ಹುರಿದ್ರಿಂದ ಏನಾಗ್ತದೆ, ಅದರಲ್ಲಿರ್ತಕ್ಕಂಥ ಫೈಬರ್ ಅಂಶ ಕಡಿಮೆ ಆಗ್ತದೆ. ಅದನ್ನು ಹಾಗೇ ಅದರ ಸಮ ಪ್ರಮಾಣದಲ್ಲಿ ಜೀರಿಗೆ, ಓಂಕಾಳು, ಆಮೇಲೆ ಸೋಂಪು ಇದನ್ನೆಲ್ಲ ಬೆರೆಸಿ ಈ ಒಂದು ನಾಲ್ಕೈದು ಪದಾರ್ಥಗಳನ್ನ ಬೆರೆಸಿ ಪ್ಯಾಕೆಟಲ್ಲಿ ಇಟ್ಕೊಂಡು ಆಹಾರದ ನಂತರ ಅದನ್ನು ಒಂದು ಚಮಚ ಎರಡು ಚಮಚ ತಿನ್ನೋದ್ರಿಂದ ಜೀರ್ಣಾಂಗ ಒಂದು ವ್ಯವಸ್ಥೆಯ ಪ್ರಕ್ರಿಯೆ ತುಂಬ ಕ್ರಿಯಾಶೀಲವಾಗ್ತದೆ. ಜೀರ್ಣಶಕ್ತಿ ಕ್ರಿಯಾಶೀಲವಾಗೋದಷ್ಟೇ ಅಲ್ಲದೆ ಮನಸ್ಸು ಮತ್ತು ಶರೀರದಲ್ಲಿ ಇರ್ತಕ್ಕಂಥ ಅಸಮತೋಲನಗಳು ದೂರ ಆಗ್ತವೆ. ಇದಿಷ್ಟು ಅಗಸೆ ಬೀಜದ ಆರೋಗ್ಯದ ಲಾಭಗಳ ಕುರಿತಾಗಿರ್ತಕ್ಕಂಥ ಮಾಹಿತಿ. ಈ agase beeja ಮತ್ತು ಮಜ್ಜಿಗೆ ಅಥವಾ ಮೊಸರನ್ನು ನೀವು ಸತತವಾಗಿ ಮೂರು ತಿಂಗಳು ಕುಡಿಯೋದು ಬಹಳ ಉತ್ತಮ. ಮೂರು ತಿಂಗಳಿಗಿಂತ ಅಧಿಕವಾಗಿ ಕುಡಿಬೇಡಿ, ಯಾಕಂದರೆ ಬಾಡಿಗೆ ಅದು ಅಡಿಕ್ಟ್ ಆಗಬಾರ್ದು. ಇದನ್ನು ಮಾಡಿ ಪ್ರಯೋಗ ಮಾಡಿ ನೋಡಿ, ನಿಮಗೆ ಸಂಧಿವಾತ, ಹೃದಯ ಸಮಸ್ಯೆ, ಸುಸ್ತು, ನಿಶಕ್ತಿ ಇವೆಲ್ಲ ಇದ್ದರೆ ಹೇಳಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ the best energy drinks. ಕೈಕಾಲು ಜೋಮು, ಕೈಕಾಲು ಸೆಳೆತ, ಕೈಕಾಲು ನೋವು, ಕೈಕಾಲು ಉರಿ, ಸುಸ್ತು, ನಿಶಕ್ತಿಯನ್ನು ಈಸಿಯಾಗಿ, ಸುಲಭವಾಗಿ, ಕ್ವಿಕ್ಕಾಗಿ ಸರಿಪಡಿಸ್ತಕ್ಕಂಥ ಶಕ್ತಿ ಇದರಿದೆ ಇದರಲ್ಲಿದೆ. ಹಾಗಾಗಿ ಇದರ ಪ್ರಯೋಗವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡೋದು ಭಾಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಹಾಗೂ ನಮ್ಮ ಚಾನಲನ್ನು ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.